ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಚಿವ ಸ್ಥಾನದ ಬಗ್ಗೆ ಪರೋಕ್ಷವಾಗಿ ಆಸೆ ಬಿಚ್ಚಿಟ್ಟಿದ್ದಾರೆ ಶಿವಲಿಂಗೇಗೌಡ. ಹಾಸನ ಜಿಲ್ಲೆಯವರಿಗೆ ಸಚಿವ ಸ್ಥಾನ ಕೊಡಿ ಅಂತ ಕಾಂಗ್ರೆಸ್ ಶಾಸಕ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನದಲ್ಲಿ ಕಾಂಗ್ರೆಸ್ ಸದೃಢ ಆಗ್ಬೇಕು ಅಂದ್ರೆ ಸಚಿವ ಸ್ಥಾನ ಕೊಡಿ. ಮಂತ್ರಿಗಿರಿಯ ಬಗ್ಗೆ ತಮ್ಮ ಇಂಗಿತವನ್ನ ವ್ಯಕ್ತಪಡಿಸಿರೋದು ಶಿವಲಿಂಗೇಗೌಡ. ಹಾಸನ ಭಾಗದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ನಮಗೂ ಸಚಿವ ಸ್ಥಾನ ಕೊಡಿ, ಆಗ ನಮ್ಮ ಕಾಂಗ್ರೆಸ್ ಶಕ್ತಿ ಏನು ಅನ್ನೋದನ್ನ ತೋರಿಸ್ತೀವಿ. ಹಾಸನ ಜಿಲ್ಲೆಯವರಿಗೆ ಉಸ್ತುವಾರಿ ಸಚಿವ ಸ್ಥಾನವನ್ನ ಕೊಡಿ, ನಾನು ಮೂಲ ಕಾಂಗ್ರೆಸ್ಸಿಗ ಅಂತ ಶಿವಲಿಂಗೇಗೌಡ ಹೇಳ್ಕೊಂಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಮೂಲ ಕಾಂಗ್ರೆಸ್ಸಿಗರಿಗೆ ಅನ್ಯಾಯವಾಗಿದೆ ಅಂತಾರೆ. ಹಾಗಾದ್ರೆ ನಾವು ಕೂಡ ಮೂಲ ಕಾಂಗ್ರೆಸ್ಸಿಗರು. ಈಗ ಎಲ್ಲರೂ ಮೂಲ ಕಾಂಗ್ರೆಸ್ಸಿಗ ಅಂತ ಬಾಯ್ ಬಡ್ಕೊಳ್ತಾ ಇದ್ದಾರೆ. ನಾನು ಕಾರಣಾಂತರಗಳಿಂದ ಜೆಡಿಎಸ್ಗೆ ಹೋಗಿದ್ದೆ ಅಷ್ಟೇ, ನಾನು ಮೂಲ ಕಾಂಗ್ರೆಸ್ಸಿಗನೇ, ನಮಗೂ ಕೂಡ ಸಚಿವ ಸ್ಥಾನವನ್ನ ಕೊಡಿ ಅಂತ ಇಂಗಿತ ವ್ಯಕ್ತಪಡಿಸಿದ್ದಾರೆ.
ಇದೇ 26ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಹಳ ಜನ ಸಚಿವರುಗಳ ತಂಡೆ ಅರಸೀಕೆರೆಗೆ ಬರ್ತಾ ಇದೆ. ಅಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತೇವೆ. ಮೈಸೂರಿನಂತ ಸಮಾವೇಶವನ್ನೇ ನಾವು ಮಾಡ್ತೇವೆ. ನೀವೆಲ್ಲ ಅಲ್ಲಿಗೆ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮಗೆ ಕರೆಯನ್ನು ಕೊಟ್ಟು, ಮುಂದೆ ಈ ರಾಜ್ಯ, ಈ ಜಿಲ್ಲೆಯ ರಾಜಕಾರಣದಲ್ಲಿ ಒಂದು ತಪ್ಪು ಮಾಡಿದ್ರು. ಈ ಜಿಲ್ಲೆನಲ್ಲಿ ಸ್ವಲ್ಪ ಆಡಳಿತದ ವ್ಯವಸ್ಥೆಗೆ ನಮ್ಮ ಕೃಷ್ಣ ಬೈರೇಗೌಡರು ಮನಸ್ಸು ಮಾಡ್ಬೇಕು, ನಮ್ಮ ಹರ್ಷದ್ ಅವರು ಎಲ್ಲರೂ ಮನಸ್ಸು ಮಾಡ್ಬೇಕು. ಮಾಡಿ ಈ ಜಿಲ್ಲೆಯವರನ್ನೇ ಒಬ್ಬರನ್ನ ಈ ಜಿಲ್ಲೆಯ ಆಡಳಿತದ ವೈಖರಿಯನ್ನು ಕೊಟ್ರೆ ನಿಜವಾಗ್ಲೂ ಈ ಜಿಲ್ಲೆಯ ರಾಜಕಾರಣ ಏನು ಅಂತಕ್ಕಂಥದ್ದನ್ನು ನಾನು ತೋರಿಸ್ತೇನೆ. ಅದಕ್ಕೆ ನೀವೆಲ್ಲ ಅವಕಾಶವನ್ನ ಮಾಡಿ ಕೊಡಬೇಕು ಎಲ್ಲ ಮುಖಂಡರುಗಳು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಸಭೆಯಲ್ಲಿ ಮಾತನಾಡ್ಲಿಕ್ಕೆ ನಮ್ಮ ಈ ಚಂದ್ರಾಪಟ್ಟಣದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ನಾನು ಅನೇಕ ಅನೇಕ ಧನ್ಯವಾದಗಳನ್ನು ಅರ್ಪಿಸಿ, ಈ ಜಿಲ್ಲೆಯಲ್ಲಿ ಮತ್ತೆ ಕಾಂಗ್ರೆಸ್ ಅನ್ನ ಸುಭದ್ರವಾಗಿ ಕಟ್ಟೋಣ, 7 ಕ್ಷೇತ್ರಗಳನ್ನ ಗೆಲ್ತಕ್ಕಂಥದ್ದನ್ನ ಮಾಡೋಣ. ಕಳೆದ ಸಾರಿ ಸ್ವಲ್ಪ ಮಿಸ್ಟೇಕ್ ನಿಂದ ಎಷ್ಟರಲ್ಲಿ ಸೋತದ್ದು ಶ್ರೇಯಸ್ ಪಟೇಲ್? 2,500 3,000ದಲ್ಲಿ ಸೋತು, ಏನ್ ಭಾರಿ ಅಂತರದಲ್ಲಿ ಸೋಲಿಲ್ಲ. ಗೋಪಾಲ ಸ್ವಾಮಿ ಅವರು ಎಷ್ಟರಲ್ಲಿ ಸೋತ್ರು? ಇಡೀ ಜಿಲ್ಲೆಯಲ್ಲಿ ಗೆಲ್ಲಬೇಕಾಗಿತ್ತು. ಒಂದು ಅಚಾತುರ್ಯ ಏನೋ ಆಗಿ ಇವತ್ತು ಸೋತಿದ್ದೇವೆ. ಮುಂದೆ ಈ ಜಿಲ್ಲೆಯ ಎಲ್ಲ 7 ಕ್ಷೇತ್ರಗಳನ್ನ ಗೆದ್ದು ಸುಭದ್ರವಾಗಿರ್ತಕ್ಕಂಥ ಈ ಜಿಲ್ಲೆಯ ರಾಜಕಾರಣವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ 26ನೇ ತಾರೀಕು ಮರಿಬೇಡಿ, ತಾವೆಲ್ಲ ಅರಸೀಕೆರೆಗೆ ಬರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಇದೇ 26ನೇ ತಾರೀಕು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ.